ಸುದ್ದಿಸದ್ದು ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಸ್ವಾಗತ. ನಾನು ಹೇಮಂತ್. ನಟ ದರ್ಶನ್ ಮತ್ತು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎಲ್ಲ 17 ಆರೋಪಿಗಳ ನ್ಯಾಯಾಂಗ ಬಂಧನ ಸೆಪ್ಟೆಂಬರ್ 12ರವರೆಗೆ ವಿಸ್ತಾರವಾಗಿದೆ. ಈ ವೇಳೆ ಕೋರ್ಟ್ ಈ ಆರೋಪಿಗಳ ನ್ಯಾಯಾಂಗ ಬಂಧನವನ್ನ ವಿಸ್ತರಣೆ ಮಾಡಿರುವಂತದ್ದು ಈಗ ತಿಳಿದು ಬಂದಿರುವ ಮಾಹಿತಿ. ಹೀಗಾಗಿ ಅವರು ಕೋರ್ಟ್ ಮುಂದೆ ಮತ್ತೆ ಹಾಜರಾಗಬೇಕಾಗುತ್ತೆ. ಈ ಪ್ರಕರಣವು ಕಳೆದ 3 ತಿಂಗಳಿಂದ ಕೋರ್ಟ್ನಲ್ಲಿ ಇರುವಂತದ್ದು. ನಟ ದರ್ಶನ್ ಜೊತೆಗೆ ಪವಿತ್ರ ಗೌಡ ಮತ್ತು ಇತರ 15 ಮಂದಿಯನ್ನ ಜೂನ್ 11ರಂದು ಬಂಧಿಸಲಾಗಿತ್ತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಂತ ಹಂತವಾಗಿ ಈ 17 ಮಂದಿ ಬಂಧನಕ್ಕೆ ಒಳಗಾಗಿರೋದು. ಇತ್ತೀಚೆಗೆ ಈ ಆರೋಪಿಗಳು ತಮ್ಮ ಬಂಧನದ ಅವಧಿ ಪೂರ್ಣಗೊಂಡ ಮೇಲೆ ಕೋರ್ಟ್ ಎದುರು ಬರಬೇಕಾಗಿತ್ತು, ಅಂದ್ರೆ ಹಾಜರಾಗಬೇಕಿತ್ತು. ಸೆಪ್ಟೆಂಬರ್ 9ರಂದು ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಇದ್ದಾರೆ, ಬೆಂಗಳೂರು ಕೇಂದ್ರ ಕಾರಾಗೃಹದಲ್ಲಿ ಪವಿತ್ರ ಗೌಡ ಇದ್ದಾರೆ, ಹಾಗೆ ಇತರ ಆರೋಪಿಗಳು ಬೇರೆ ಬೇರೆ ಕಡೆ ಇದ್ದಾರೆ. ಇದರಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವರು ವಿಚಾರಣೆಗೆ ಹಾಜರಾಗ್ತಾರೆ. 24ನೇ ಎಸಿಎಂಎಂ ಕೋರ್ಟ್ನಲ್ಲಿ ಸರ್ಕಾರಿ ವಕೀಲ ಪ್ರಸನ್ನ ಕುಮಾರ್ ಈ ಪ್ರಕರಣಕ್ಕೆ ಸಂಬಂಧಿಸಿದ ಪ್ರಾಥಮಿಕ ಸಾಕ್ಷ್ಯಾಧಾರಗಳನ್ನ ಸಲ್ಲಿಸ್ತಾರೆ. ಪೆನ್ ಡ್ರೈವ್, ಹಾರ್ಡ್ ಡಿಸ್ಕ್ ಮತ್ತು ಇತರೆ ಸಾಕ್ಷ್ಯಾಧಾರಗಳನ್ನ ನೀಡುತ್ತಾರೆ. ಇವುಗಳನ್ನ ನ್ಯಾಯಮೂರ್ತಿಯು ಪರಿಶೀಲನೆಯನ್ನು ನಡೆಸ್ತಾರೆ. ಪ್ರಕರಣದ ವಿಚಾರಣೆ ಇನ್ನೂ ಕೂಡ ಮುಂದುವರಿಯುತ್ತೆ ಮತ್ತು ಈ ಸಾಕ್ಷ್ಯಾಧಾರಗಳ ಮೇಲೆ ಹೆಚ್ಚಿನ ಬೆಳಕನ್ನ ಹರಿಸಲು ನಿರೀಕ್ಷಿಸಲಾಗಿದೆ. ಅಂದ್ರೆ ಈ ಸಾಕ್ಷ್ಯಾಧಾರಗಳಲ್ಲದೆ ಇನ್ನಷ್ಟು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕುವ ಕೆಲಸ ಕೂಡ ಆಗುವಂಥದ್ದು. ಇನ್ನು ನಟ ದರ್ಶನ್ ತಮ್ಮ ಜೈಲಿನಲ್ಲಿ ಕಳೆದ 3 ತಿಂಗಳನ್ನ ಕೊನೆಗೊಳಿಸಲು ಒಂದು ರೀತಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಸಲು ಸಿದ್ಧತೆ ನಡೆಸ್ತಾ ಇದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಇನ್ನು ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ತಮ್ಮ ಪತಿ ದರ್ಶನ್ ಅವರ ಜಾಮೀನು ಅರ್ಜಿಗೆ ಸಹಿ ಮಾಡಿದ್ದಾರೆ ಎನ್ನಲಾಗ್ತಿದೆ. ಇದರಿಂದ ದರ್ಶನ್ ಅವರ ಜಾಮೀನಿಗೆ ಸಂಬಂಧಿಸಿದ ಪ್ರಕ್ರಿಯೆಯು ಮುಂದುವರಿಯುವ ನಿರೀಕ್ಷೆ ಕೂಡ ಇರುವಂತದ್ದು. ಆದ್ರೆ ದರ್ಶನ್ ಅವರು ಯಾವಾಗ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸ್ತಾರೆ ಮತ್ತು ಅವರು ಜಾಮೀನು ಪಡೆಯಬಹುದಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಈ ಪ್ರಕರಣದ ಮುಂದಿನ ಹಂತಗಳು ಸಾಕ್ಷ್ಯಾಧಾರಗಳ ಪರಿಶೀಲನೆ ಮತ್ತು ನ್ಯಾಯಮೂರ್ತಿಯ ನಿರ್ಧಾರದಿಂದ ಸ್ಪಷ್ಟವಾಗುವಂಥದ್ದು. ಅಂದ್ರೆ ದರ್ಶನ್ ಅವರು ಕೊಲೆ ಮಾಡಿದ್ದಾರಾ ಅಥವಾ ಇಲ್ಲ ಅನ್ನೋದು ನ್ಯಾಯಮೂರ್ತಿಯವರಿಂದ ತಿಳಿಯುತ್ತೆ. ಇಲ್ಲಿಯವರೆಗೆ ಎಲ್ಲ 17 ಆರೋಪಿಗಳ ನ್ಯಾಯಾಂಗ ಬಂಧನವನ್ನ ಕೋರ್ಟ್ ವಿಸ್ತರಿಸಿ ಆದೇಶವನ್ನ ನೀಡಿದೆ. ದರ್ಶನ್ ಸೇರಿದಂತೆ ಇತರ ಆರೋಪಿಗಳು ಸೆಪ್ಟೆಂಬರ್ 12ರಂದು ಮತ್ತೆ ಕೋರ್ಟ್ ಮುಂದೆ ಹಾಜರಾಗಬೇಕಾಗುತ್ತೆ. ಈ ತನಕ ಕೋರ್ಟ್ ನೀಡಿದ ಎಲ್ಲಾ ನಿರ್ದೇಶನಗಳಂತೆ ಕಾರ್ಯವನ್ನಗೊಳ್ಳಬೇಕಾಗಿರುತ್ತೆ. ಅವರ ಬಂಧನದ ಮುನ್ಸೂಚನೆಯಂತೆ ಈ ಪ್ರಕರಣದ ಬೆಳಕು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸ್ಪಷ್ಟತೆಯನ್ನ ಪಡೆಯುತ್ತದೆ. ಇಂಥದೇ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ಸುದ್ದಿಸದ್ದು ಡಿಜಿಟಲ್ ಪ್ಲಾಟ್ಫಾರ್ಮ್ ಅನ್ನ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ.